ನಮಸ್ತೆ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಿ? ನಾನು ಚೆನ್ನಾಗಿದ್ದೇನೆ, ನೀವು ಕೂಡ ಚೆನ್ನಾಗಿದ್ದೀರಿ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡ್ತಿದ್ದೇನೆ ಸ್ನೇಹಿತರೆ. ಇವತ್ತು ಬೆಳಿಗ್ಗೆನೇ ವ್ಲಾಗ್ ಸ್ಟಾರ್ಟ್ ಮಾಡ್ತಿದ್ದೇನೆ. ಇವತ್ತು ಬೆಳಿಗ್ಗೆ ಬ್ರೇಕ್ಫಾಸ್ಟಿಗೆ ಇಡ್ಲಿ ಮಾಡ್ತಾ ಇದ್ದೇನೆ. ಇಡ್ಲಿ ಜೊತೆಗೆ ಸಾಂಬಾರು ಅಷ್ಟೇ, ಚಟ್ನಿ ಏನೂ ಮಾಡಲ್ಲ. ಸಾಂಬಾರು ಮಾತ್ರ ಸ್ವಲ್ಪ ಜಾಸ್ತಿನೇ ಮಾಡ್ತೇನೆ, ಯಾಕಂದರೆ ಮಧ್ಯಾಹ್ನಕ್ಕೂ ಆಗೋ ಥರ ಮಾಡ್ಕೊಳ್ತೇನೆ. ಸೊ ಇಡ್ಲಿ ಬ್ಯಾಟರ್ ಚೆನ್ನಾಗೇ ಉಬ್ಬಿತ್ತು. ಇಡ್ಲಿ ಬ್ಯಾಟರ್ ಉಬ್ಬಿದರೆ ಇಡ್ಲಿ ಚೆನ್ನಾಗಿ ಬರ್ತದೆ. ಒಂದು ವೇಳೆ ಉಬ್ಬಿಲ್ಲ ಅಂತಂದರೆ ನಾನು ದೋಸೆ ಮಾಡ್ಕೊತೇನೆ, ಇಡ್ಲಿ ಮಾಡೋಕ್ಕೆ ಹೋಗಲ್ಲ. ಯಾಕಂದರೆ ಇಡ್ಲಿ ಸ್ಮೂತ್ ಆಗಲಿಲ್ಲ ಅಂದರೆ ಚೆನ್ನಾಗಿ ಬರಲ್ಲ. ಬಟ್ ಬ್ಯಾಟ್ರ್ ಜಾಸ್ತಿ ಉಬ್ಬದಿದ್ದರೂ ಕೂಡ ದೋಸೆ ಮಾತ್ರ ಸ್ವಲ್ಪ ಸ್ಮೂತಾಗಿ ಚೆನ್ನಾಗೇ ಬರ್ತದಲ್ವ, ಹಾಗಾಗಿ ಉಬ್ಬದಿದ್ದರೆ ನಾನು ದೋಸೆನೇ ಮಾಡ್ತೇನೆ. ಇವತ್ತು ಇಡ್ಲಿ ಬ್ಯಾಟ್ರ್ ಚೆನ್ನಾಗಿ ಉಬ್ಬಿದೆ. ಆಲ್ಮೋಸ್ಟ್ ನಾನು ಸ್ವಲ್ಪ ಬೇಗನೆ ಕಡ್ದಿರ್ತೇನೆ, ಹಾಗಾಗಿ ಬೇಗನೆ ಉಬ್ಬಿರ್ತದೆ. ನಾನು ಸ್ವಲ್ಪ ಬೇಗ ಇಡ್ಲಿ ಮಾಡ್ಕೊತೇನಲ್ವ, ಹಾಗಾಗಿ ರಾತ್ರಿಯೂ ಕೂಡ ಸಂಜೆ ಕೂಡ ಅಷ್ಟೇ ಬೇಗನೆ ಕಡ್ದಿಟ್ಕೊಂಡ್ಬಿಡ್ತೇನೆ. ಹಾಗೆ ತುಂಬ ದಿನ ಆಯಿತು ಸ್ನೇಹಿತರೆ, ಯಾಕೋ ವ್ಲಾಗ್ ಸರಿಯಾಗಿ ಹಾಕೋಕ್ಕೇ ಆಗ್ತಾಯಿಲ್ಲ. ಎಷ್ಟೊಂದು ವೀಡಿಯೋಸ್ ಮಾಡಿಟ್ಟಿದ್ದನ್ನು ಕೂಡ ನನಗೆ ಎಡಿಟ್ ಮಾಡಿ ಹಾಕೋಕ್ಕಾಗ್ತಾಯಿಲ್ಲ. ಅದಕ್ಕೋಸ್ಕರ ನಾನು ತುಂಬ ಮಿನಿ ವ್ಲಾಗ್ಗಳನ್ನು ಹಾಕ್ತಾಯಿದ್ದೆ. ಬಟ್ ಕೆಲವೊಂದು ಲೆಂತಿ ವ್ಲಾಗ್ ಇದ್ದರೂ ಕೂಡ ಅದನ್ನು ನನಗೆ ಎಡಿಟ್ ಮಾಡಿ ಹಾಕುವಷ್ಟು ಆಗ್ತಾ ಇರಲಿಲ್ಲ. ಯಾಕೋ ಮನಸ್ಸು ಸರಿಯಿಲ್ಲ ಅಂತ ಹೇಳ್ಬೋದು, ಜೊತೆಗೆ ಟೈಮ್ ಕೂಡ ಯಾವುದು ಅಡ್ಜಸ್ಟ್ ಆಗ್ತಾ ಇರಲಿಲ್ಲ ಕರೆಕ್ಟಾಗಿ. ಹೊಸ ಹೊಸ ರೊಟೀನ್ ಸ್ಟಾರ್ಟ್ ಆಗ್ತಾ ಇದೆ, ಹಾಗಾಗಿ ಯಾವುದು ಸೆಟ್ ಆಗ್ತಾ ಇಲ್ಲ. ಒಂದು ಸಲ ಅಂದ್ಕೊಳ್ತೇನೆ, ಇಲ್ಲ ಇನ್ನು ಕರೆಕ್ಟಾಗಿ ವೀಡಿಯೋಸ್ ಹಾಕಬೇಕು, ಸ್ವಲ್ಪ ಕಾನ್ಸಂಟ್ರೇಟ್ ಮಾಡಬೇಕು ಈ ಕಡೆನೂ ಅಂತ ಹೇಳಿಬಿಟ್ಟು. ಬಟ್ ಇನ್ನೊಂದು ಕಡೆ ಆಗ್ತಾನೇ ಇಲ್ಲ. ಮೈಂಡ್ ಕೂಡ ಅಷ್ಟೇ ತುಂಬಾ ಅಪ್ಸೆಟ್ ಆಗಿದೆ, ಏನಂತ ಗೊತ್ತಾಗ್ತಾ ಇಲ್ಲ. ಎಲ್ಲ ಕಡೆ ಏನು ಹೇಳ್ತಾರೆ, ಅಪ್ಸ್ ಆ್ಯಂಡ್ ಡೌನ್ ಇದ್ದಿದ್ದೆ ಅಲ್ವ ಲೈಫಲ್ಲಿ, ಅದೇ ಥರ ಕೆಲವೊಂದು ಸಲ ಆಗ್ತದೆ. ಸೊ ಏನೂ ಮಾಡೋಕ್ಕಾಗಲ್ಲ, ಹಾಗೆ ಎಲ್ಲರ ಯಾವುದನ್ನು ಹೇಳ್ಕೊಳ್ಳೋ ಹಾಗೂ ಆಗಲ್ಲ. ಹಾಗಾಗಿ ಏನಾಗ್ತದೆ ನೋಡೋಣ. ಇವಾಗ ಮತ್ತೆ ಸ್ಟಾರ್ಟ್ ಮಾಡ್ತಾ ಇದ್ದೇನೆ, ವ್ಲಾಗ್ಗಳು ಹಾಕಬೇಕು, ಕಂಟಿನ್ಯೂ ಆಗಿ ಹಾಕಬೇಕು, ಚೆನ್ನಾಗಿ ಒಳ್ಳೊಳ್ಳೆ ವೀಡಿಯೋಸ್ ಮಾಡಿ ಹಾಕಬೇಕು ಅಂತ ಅಂದ್ಕೊಳ್ತಾ ಇದ್ದೇನೆ ಸ್ನೇಹಿತರೆ. ಪ್ಲೀಸ್ ಸಪೋರ್ಟ್ ಮಾಡಿ. ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ದಿರ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಆದಷ್ಟು ವೀಡಿಯೋಸ್ನ ಅಪ್ಲೋಡ್ ಮಾಡೋಕ್ಕೆ ಟ್ರೈ ಮಾಡ್ತೇನೆ ನಾನು. ಹಾಗೆ ಇಡ್ಲಿ ಜೊತೆ ಸಾಂಬಾರು ಮಾಡ್ತಾ ಇದ್ದೇನೆ, ಹೇಳಿದ್ನಲ್ಲ ನಾನು ಸ್ವಲ್ಪ ಸಾಂಬಾರು ಜಾಸ್ತಿನೇ ಮಾಡ್ತೇನೆ. ಮಧ್ಯಾಹ್ನಕ್ಕೂ ಆಗೋ ಥರನೇ, ಅಂದರೆ ಲಂಚ್ ಬಾಕ್ಸಿಗೂ ಕೂಡ ಅನ್ನ ಜೊತೆಗೆ ಇದೇ ಸಾಂಬಾರನ್ನ ಕಳಿಸ್ತೇನೆ. ಆಮೇಲೆ ಉಪ್ಪಿನಕಾಯಿ ಒಂದು ಹಾಕ್ತೇನೆ ಎಕ್ಸ್ಟ್ರಾ ನಮ್ಮ ಮನೆಯವರಿಗೆ. ನನ್ನ ಮಗಳಿಗೇನು ಬೇಕಾಗಿಲ್ಲ, ಅವಳು ಅನ್ನ ಸಾರು ಅಷ್ಟೇ ತಗೊಂಡು ಹೋಗ್ತಾಳೆ. ನಾನು ಬೀನ್ಸ್ ಸಾಂಬಾರು ಮಾಡ್ತಿದ್ದೇನೆ, ಬೀನ್ಸ್ ಆಲೂಗಡ್ಡೆ ಎಲ್ಲ ಹಾಕಿ. ನನ್ನ ಮಗನಿಗೆ ಬೀನ್ಸ್ ಅಂದರೆ ತುಂಬ ಇಷ್ಟ, ಬಟ್ ನನ್ನ ಮಗಳು ಬೀನ್ಸ್ ತಿನ್ನೋದೇ ಇಲ್ಲ, ಅವಳಿಗೆ ಒಂದು ಸ್ವಲ್ಪನೂ ಇಷ್ಟ ಆಗಲ್ಲ. ಅವಳು ಆಲೂಗಡ್ಡೆ ಎಲ್ಲ ತುಂಬ ಇಷ್ಟಪಡ್ತಾಳೆ. ಹಾಗಾಗಿ ಎರಡನ್ನೂ ಹಾಕಿ ನಾನು ಇವತ್ತು ಸಾಂಬಾರು ಮಾಡ್ತಿದ್ದೇನೆ. ಜೊತೆಗೆ ಅನ್ನಕ್ಕೂ ಇಡ್ತಾ ಇದ್ದೇನೆ. ಬೆಳಿಗ್ಗೆ ಬೇಗನೆ ಎಲ್ಲವೂ ಆಗಬೇಕು, ಜೊತೆಗೆ ಸ್ನಾನ ಕೂಡ ಆಗಬೇಕು. ಸ್ನಾನಕ್ಕೆ ಕೂಡ ನಾನು ಗ್ಯಾಸಲ್ಲೇ ನೀರಿಡೋದ್ರಿಂದ ಸ್ವಲ್ಪ ಕಷ್ಟ ಆಗ್ತದೆ. ಬಟ್ ಇವಾಗ ಪರವಾಗಿಲ್ಲ, ನಾನು ನಾಲ್ಕು ಬರ್ನಲ್ಲಿರೋ ಗ್ಯಾಸ್ ತಗೊಂಡ್ಮೇಲೆ ಸ್ವಲ್ಪ ಈಸಿ ಆಗ್ತದೆ. ಮೊದಲು ಇನ್ನೂ ಕಷ್ಟ ಆಗೋದು, ಒಂದು ಗ್ಯಾಸ್ ಒಂದು ಬರ್ನಲ್ಲಂತೂ ನಮಗೆ ನೀರು ಬಿಸಿಗೇ ಆಗಬೇಕಾಗಿತ್ತು. ಹಾಗಾಗಿ ನೋಡಿ ಇವಾಗ ಇಡ್ಲಿ ಕೂಡ ಆಯಿತು. ಎರಡು ರೌಂಡ್ ಇಡ್ಲಿ ಮಾಡಿದೆ, ಇನ್ನೂ ಮಾಡ್ತೇನೆ ನಾನು, ನಮ್ಮ ಮನೆಯವರು ತಗೊಂಡೋಗ್ಲಿಕ್ಕೆ ಇದೆ.
ಎಲ್ಲಿ ನನ್ನ ಮೊಮ್ಮಗಳು?
ಹಾಗಾಗಿ
ಎಲ್ಲಿ ನನ್ನ ಮೊಮ್ಮಗಳು? ಇನ್ನೂ ಬಂದಿಲ್ಲ.
ಈಗ ಎಲ್ಲ ರೆಡಿ ಆಯಿತು ಸ್ನೇಹಿತರೆ. ಲಂಚ್ ಬಾಕ್ಸ್ ಎಲ್ಲ ಪ್ರಿಪೇರ್ ಮಾಡಿದ್ದಾಯಿತು. ಹಾಗೆ ಮಗಳಿಗೆ ಇವತ್ತು ಮೋನೋ ಆ್ಯಕ್ಟ್ ಇತ್ತಂತೆ, ಅವಳು ಹೇಳಿರಲಿಲ್ಲ. ಇವಾಗ ಬೆಳಿಗ್ಗೆ ಹೇಳ್ತಾ ಇದ್ದಾಳೆ, ನನಗೆ ಇವತ್ತು ಮೋನೋ ಆ್ಯಕ್ಟ್ ಕಾಂಪಿಟೇಷನ್ ಇದೆ ಮಮ್ಮ ಅಂತ ಹೇಳಿ. ಸೊ ನನಗೆ ಕೂಡ ಏನೂ ಐಡಿಯಾ ಇರಲಿಲ್ಲ, ನಾನು ಬೇರೆ ನೋಡ್ಕೊಂಡು ಹೇಳ್ತೇನೆ ಅಂತ ಇದ್ದೆ. ಬಟ್ ನನಗೆ ಅವಳು ಸಡನ್ನಾಗಿ ಹೇಳಿರೋದ್ರಿಂದ ನಾನು ಏನೋ ನನಗೆ ಮನಸ್ಸಿಗೆ ಬಂದಿದ್ದನ್ನ ನಾನೊಂದು ಐಡಿಯಾ ಈ ಥರ ಮಾಡು ಅಂತ ಹೇಳ್ಕೊಟ್ಟಿದ್ದೆ. ಅವಳು ಕೂಡ ಅದನ್ನೇ ಮಾಡಿದ್ಲು. ಹಾಗೆ ಮಗಳನ್ನ ರೆಡಿ ಮಾಡಿ ಸ್ಕೂಲಿಗೆ ಕಳಿಸಿ ನಂತರ ನಾನು ಇವನನ್ನು ರೆಡಿ ಮಾಡಿಸಿ ಸ್ಕೂಲಿಗೆ ಕಳಿಸ್ ಕರ್ಕೊಂಡು ಹೋಗ್ತಾ ಇದ್ದೇನೆ. ಇವನನ್ನು ನಾನೇ ಕರ್ಕೊಂಡು ಹೋಗೋದು, ಕರ್ಕೊಂಡು ಬರೋದು. ಸ್ನಾನ ಮಾಡಿಸಿ ತಿಂಡಿ ತಿನ್ನಿಸಿ ಇವಾಗ ಕರ್ಕೊಂಡು ಹೋಗ್ತಾ ಇದ್ದೇನೆ. ಹಾಗೆ ಮಗಳಿಗೆ ಫ ಸೆಕೆಂಡ್ ಪ್ರೈಸ್ ಬಂದಿತ್ತು ಮೋನೋ ಆ್ಯಕ್ಟಲ್ಲಿ. ನನಗೆ ತುಂಬ ಖುಷಿಯಾಗಿತ್ತು ಸ್ನೇಹಿತರೆ. ಅಂದರೆ ಆನ್ the spot ಅವಳು ಅಷ್ಟು ಚೆನ್ನಾಗಿ ಹೇಳಿದ್ಲಲ್ಲ ಅಂತ ಹೇಳಿ ನನಗೆ ತುಂಬ ಖುಷಿಯಾಯಿತು. ಹಾಗೆ ಮನೆಗೆ ಚಿನ್ನನ ಬಿಟ್ಟು ಬಂದು ಇವಾಗ ಫ್ರೂಟ್ಸ್ ಇತ್ತು, ಅದನ್ನೆಲ್ಲ ಮತ್ತೆ ಜೋಡಿಸ್ಕೊತಾ ಇದ್ದೇನೆ, ನಿನ್ನೆ ತಂದಿದ್ದು. ನಮ್ಮನೆಯಲ್ಲಿ ಫ್ರೂಟ್ಸ್ ಅಂದರೆ ಆರೆಂಜ್ ಬಿಟ್ಟರೆ ಬಾಳೆಹಣ್ಣು ಜಾಸ್ತಿ ಯೂಸ್ ಆಗೋದೇ ಅದು. ಅಂದರೆ ಮಕ್ಕಳು ಕೂಡ ಅಷ್ಟೇ, ನಾವು ಕೂಡ ಅಷ್ಟೇ ಬಾಳೆಹಣ್ಣು ಮತ್ತು ಆರೆಂಜ್ ಜಾಸ್ತಿ ತಿಂತೇವೆ. ಹಾಗಾಗಿ ಅದನ್ನೆಲ್ಲ ಜೋಡಿಸ್ಕೊಂಡು, ಇಡ್ಲಿ ಅಂದರೆ ಜಾಸ್ತಿನೇ ಪಾತ್ರೆ ಇರ್ತದಲ್ವ, ಹಾಗೆ ಸಾಂಬಾರು ಅದು ಇದು ಅಂತೇಳಿ ಮಾಡಿ ತುಂಬಾ ಪಾತ್ರೆ ಇತ್ತು. ಅದೆಲ್ಲ ಪಾತ್ರೆಗಳನ್ನೆಲ್ಲ ತೊಳೆದು ಕ್ಲೀನ್ ಮಾಡಿ ಮನೆಯೆಲ್ಲ ಕ್ಲೀನ್ ಮಾಡಿ ಆಗುವಷ್ಟರಲ್ಲಿ ಮಧ್ಯಾಹ್ನ ಆಯಿತು. ಇವಾಗ ಮತ್ತೆ ನಾನು ಸ್ಕೂಲಿಗೆ ಹೋಗ್ತಾ ಇದ್ದೇನೆ, ಚಿನ್ನನ ಕರ್ಕೊಂಬರ್ತಾ ಇದ್ದೇನೆ. ಸಂಜೆ ತನಕ ಇರ್ತದೆ ಸ್ಕೂಲು, ಬಟ್ ನಾನು ಮಧ್ಯಾಹ್ನನೇ ಕರ್ಕೊಂಡು ಬರ್ತೇನೆ ಸ್ವಲ್ಪ ದಿನ. ಇವಾಗ ಕರ್ಕೊಂಡು ಬಂದಾದ ನಂತರ ಸ್ನೇಹಿತರೆ, ಇವತ್ತು ಹೆಸರು ಕಾಳು ಮೊಳಕೆ ಬರ್ಸಿತ್ತಿತ್ತು, ಅದರದ್ದು ಒಂದು ಸ್ವಲ್ಪ ಸಲಾಡ್ ಮಾಡಿಕೊಂಡೆ. ಹಾಗೆ ಮೆ ಇದು ನುಗ್ಗೆ ಸೊಪ್ಪು ಕಿತ್ಕೊಂಬಂದಿದ್ದೆ ಬರ್ತಾ, ಇದರದ್ದು ಚಟ್ನಿ ಮಾಡೋಣ ಅಂತ ಹೇಳಿ. ನಾನು ಮೊನ್ನೆ ಸ್ಕೂಲಲ್ಲಿ ನೋಡಿದ್ದೆ, ಟೀಚರ್ ಮಾಡಿದರು ಚಟ್ನಿ, ತುಂಬ ಚೆನ್ನಾಗಿತ್ತು. ಚಟ್ನಿ ಪುಡಿ ಅದು ತುಂಬಾ ಚೆನ್ನಾಗಿತ್ತು. ಹಾಗಾಗಿ ನಾನು ಮಾಡ್ಕೊಳ್ಳೋಣ ಅಂತ ಹೇಳಿ ಕಿತ್ಕೊಂಬಂದಿದ್ದೇನೆ. ಮೊದಲಿಗೆ ನುಗ್ಗೆ ಸೊಪ್ಪನ್ನ ಕ್ಲೀನ್ ಮಾಡಿಕೊಂಡು ಅದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಬೇಕು. ಒಂಚೂರು ಎಣ್ಣೆ ಹಾಕಿ, ಜೊತೆಗೆ ಸ್ವಲ್ಪ ಕರಿಬೇವು ಕೂಡ ಹಾಕ್ಕೊಂಡಿದ್ದೇನೆ. ಹಾಗೆ ಮೆಣಸು, ಎಷ್ಟು ಮೆಣಸು ಬೇಕೋ ಅಷ್ಟು, ನನಗೆ ಖಾರ ಕಮ್ಮಿ, ಹಾಗಾಗಿ ಒಂದು ಸ್ವಲ್ಪ ಮೆಣಸು ಹಾಗೆ ಸ್ವಲ್ಪ ತೆಂಗಿನ ತುರಿ, ಇದೆರಡನ್ನು ಕೂಡ ಚೆನ್ನಾಗಿ ಫ್ರೈ ಮಾಡಿಕೊಂಡು ಒಂದು ಸ್ವಲ್ಪ ಹುಳಿ, ನಂತರ ಉಪ್ಪು ಹಾಕ್ಕೊಂಡು ಗ್ರೈಂಡ್ ಮಾಡ್ಕೊಬೇಕು. ನೋಡಿ ಇವಾಗ ಈ ಥರ ಗ್ರೈಂಡ್ ಮಾಡಿಕೊಂಡ್ರೆ ಚಟ್ನಿ ಪುಡಿ ರೆಡಿ ಆಗ್ತದೆ. ತುಂಬಾ ಟೇಸ್ಟಿಯಾಗಿರ್ತದೆ, ಬೇಗನೂ ಮಾಡ್ಕೊಬೋದು, ತುಂಬ ಚೆನ್ನಾಗಿರ್ತದೆ ಸ್ನೇಹಿತರೆ. ಇದೆಲ್ಲ ಆದ ನಂತರ ಸ್ನೇಹಿತರೆ ಎಣ್ಣೆ ಬಿಸಿ ಮಾಡ್ಕೊಳ್ಳೋಣ ಅಂತ ಹೇಳಿ ರೆಡಿ ಮಾಡ್ತಾ ಇದ್ದೇನೆ. ನಾನು ಮನೆಯಿಂದ ಎಣ್ಣೆ ಬಿಸಿ ಮಾಡೋಕ್ಕೆ ಅಂತಲೇ ಕರಿಬೇವು, ನಂತರ ಏನು ಹೇಳ್ತಾರೆ ಅದಕ್ಕೆ, ಭೃಂಗರಾಜ ಅಂತಾರಲ್ಲ, ನಾವು ಗರ್ಗ ಅಂತೇವೆ, ಅದೆಲ್ಲ ತಗೊಂಡು ಬಂದಿದ್ದೆ. ಸೊ ಅದೆಲ್ಲ ಇನ್ನೇನು ಬಾಡೋಗ್ತದೆ. ಸೊ ಹಾಗಾಗಿ ಅರ್ಜೆಂಟಲ್ಲಿ ಇವತ್ತು ಎಣ್ಣೆ ಬಿಸಿ ಮಾಡೋಣ ಅಂತ ರೆಡಿ ಮಾಡ್ತಾ ಇದ್ದೇನೆ. ಹಾಗೆ ನಮ್ಮ ಮನೆಯಲ್ಲೇ ಅಲೋವೆರಾ ಇತ್ತು, ಅದು ತುಂಬ ಚಿಕ್ಕ ಚಿಕ್ಕದಿತ್ತು, ಬಟ್ ಪರವಾಗಿಲ್ಲ ಒಂದೆರಡು ಹಾಕೋಣ ಅಂಥೇಳಿ ಅದನ್ನು ಹಾಕ್ಕೊಳ್ತಿದ್ದೇನೆ. ನಾನು ಇದೇ ಥರ ಪ್ರತಿ ಸಲವೂ ಎಣ್ಣೆ ಮಾಡೋದು, ಬಟ್ ತುಂಬ ದಿನ ಆಯಿತು ಎಣ್ಣೆ ಮಾಡಿ. ಇವಾಗ ಎಣ್ಣೆ ಮಾಡೋದಾಗಲಿ ಅಥವಾ ಎಣ್ಣೆ ತಲೆಗೆ ಕಂಟಿನ್ಯೂಸ್ ಆಗಿ ಚೆನ್ನಾಗಿ ಹಚ್ಕೊಳ್ಳೋದಾಗಲಿ ಏನೂ ಇಲ್ಲ, ಮನ್ಸು ಬಂದಾಗೆ ಆಗ್ತದೆ. ಮೊದಲೆಲ್ಲ ಹಾಗಿರಲ್ಲ, ಪ್ರತಿ ವಾರ ನಾನು ಮಗಳಿಗೂ ಅಷ್ಟೇ ಎಣ್ಣೆ ಹಚ್ತಾ ಇದ್ದೆ. ಇವಾಗೆಲ್ಲ ಸ್ವಲ್ಪ ಕಡಿಮೆ ಆಗಿದೆ. ಬಟ್ ಇವಾಗ ಮತ್ತೆ ಚೆನ್ನಾಗಿ ಎಣ್ಣೆ ಎಲ್ಲ ಹಚ್ಚಬೇಕು, ಅಟ್ಲೀಸ್ಟ್ ಅವಳಿಗೆ ಪ್ರತಿ ವಾರ ಎಣ್ಣೆ ಹಚ್ಚಬೇಕು ಅಂತ ಅಂದ್ಕೊಂಡು ಮತ್ತೆ ಕಂಟಿನ್ಯೂ ಮಾಡ್ತಾ ಇದ್ದೇನೆ. ಇಲ್ಲಿ ನಾನು ಕರಿಬೇವು, ಅಲೋವೆರಾ, ಹಾಗೆ ಇದು ದಾಸವಾಳದ ಹೂವು, ಹಾಗೆ ಒಂದು ಸ್ವಲ್ಪ ದಾಸವಾಳದ ಎಲೆ, ಇಷ್ಟನ್ನು ನಾನು ಹಾಕ್ಕೊತಿದ್ದೇನೆ. ಹಾಗೆ ಇದು ಭೃಂಗರಾಜ್ ಅಂದರೆ ಗರ್ಗ ಅಂತಾರಲ್ವ ಆ ಗಿಡ, ಅದನ್ನು ಕೂಡ ನಾನು ಎಲ್ಲವನ್ನು ಹಾಕ್ಕೊಂಡು ಒಂದು ಪಾತ್ರೆಗೆ ಎಲ್ಲ ಚಿಕ್ಕ ಚಿಕ್ಕದು ಕಟ್ ಮಾಡಿ ಇಟ್ಕೊಂಡಿದ್ದೇನೆ. ಹಾಗೆ ಎಣ್ಣೆ ಕುದಿಯೋಕೆ ಇಟ್ಟಿದ್ದೇನೆ. ಎಣ್ಣೆ ಕುದೀತಾ ಕುದ್ದು ಒಂದು ಸ್ವಲ್ಪ ಕುದ್ದ ನಂತರ ಸ್ಲೋ ಅಲ್ಲಿಟ್ಟು ನಾವು ಎಲ್ಲವನ್ನು ಹಾಕಬೇಕು. ಏನೆಲ್ಲ ನಾವು ಯೂಸ್ ಮಾಡ್ತೇವಲ್ವ ಅದೆಲ್ಲವನ್ನು ಹಾಕ್ಕೊಂಡು ಚೆನ್ನಾಗಿ ಲೋ ಫ್ಲೇಮಲ್ಲೇ ಕುದಿಸ್ಬೇಕು. ಇದರ ಕಲರ್ ಚೇಂಜ್ ಆಗಬೇಕು ಸ್ನೇಹಿತರೆ, ಅಲ್ಲಿ ತನಕನೂ ಕುದಿಸ್ಕೊಬೇಕು. ಆದರೆ ಫಾಸ್ಟಲ್ಲಿಟ್ಟು ಕುದಿಸ್ಕೊಬಾರ್ದು, ಸೀದೋಗುವಂಥ ಚಾನ್ಸಸ್ ಇರ್ತದೆ. ಅಂದರೆ ಅದರಲ್ಲಿ ಏನು ಎಲೆ ಎಲ್ಲ ಇರ್ತದಲ್ಲ, ಅದು ಫುಲ್ ಕ್ರಿಸ್ಪಿ ಥರ ಆಗಿಬಿಡ್ತದೆ. ಸೊ ಇವಾಗ ನೋಡಿ, ನಾನು ಲೋ ಫ್ಲೇಮಲ್ಲೇ ಇಟ್ಟು ಕುದಿಸಿದ್ದು ನೋಡಿ, ಇವಾಗ ಕಲರ್ ಚೇಂಜ್ ಆಗಿದೆ, ನೋಡ್ತಿರ್ಬೋದು. ಇವಾಗ home made hair oil ready ಆಯಿತು ಸ್ನೇಹಿತರೆ. ಇದು ಸ್ವಲ್ಪ ತಣ್ಣಗಾದ ನಂತರ ಒಂದು ಬಾಟ್ಲಿಗೆ ಹಾಕಿಟ್ಕೊಂಡ್ರೆ ನೀವು ಇದನ್ನು ಯೂಸ್ ಮಾಡ್ಕೊಬೋದು. ಯೂಸ್ ಮಾಡೋ ಮುಂಚೆ ಕೈಗೆ ಹಾಕಿಬಿಟ್ಟು ಚೆನ್ನಾಗಿ ಸ್ವಲ್ಪ ಉಜ್ಕೊಂಡು ಆವಾಗ ಸ್ವಲ್ಪ ಬೆಚ್ಚಗಾಗ್ತದಲ್ವ, ನಂತರ ಯೂಸ್ ಮಾಡ್ಕೊಬೋದು. ಹಾಗೆಯೇ ಇವಾಗ ಸಂಜೆಗೆ ನಾನು ಒಂದು ಬನಾನಾ ಮಿಲ್ಕ್ ಶೇಕ್ ಮಾಡ್ತಿದ್ದೇನೆ. ಹಾಗೆ ಒಂದು ಪೇರಳೆ ಹಣ್ಣಿತ್ತು, ಬಟ್ ಅದೇನು ಚೆನ್ನಾಗಿರಲಿಲ್ಲ, ಹಾಗಾಗಿ ನಾನು ಅದನ್ನು ಹಾಕಿಬಿಟ್ಟು ಒಂದು ಸ್ವಲ್ಪ ಹಾಕಿಬಿಟ್ಟು ಮಿಲ್ಕ್ ಶೇಕ್ ಮಾಡೋಣ ಅಂತ ಅಂದ್ಕೊಂಡಿದ್ದೇನೆ. ಯಾಕಂದರೆ ಸ್ವೀಟ್ ಇಲ್ಲ ಅಂದರೆ ಮಕ್ಕಳು ಕೂಡ ತಿನ್ನಲ್ಲಲ್ವ, ಹಾಗಾಗಿ ಒಂದು ಸ್ವಲ್ಪ ನಾನು ಮಕ್ಕಳಿಗೆ ಮಿಲ್ಕ್ ಶೇಕ್ ಮಾಡಿ ಕೊಟ್ಟೆ. ಯಾವಾಗಲೂ ಹಾಲು ಕುಡಿಯೋಕ್ಕೆ ಅವರಿಗೂ ಇಷ್ಟ ಆಗಲ್ಲ, ಒಂದೊಂದು ಸಲ ಮಿಲ್ಕ್ ಶೇಕ್ ಕೇಳ್ತಾರೆ ಅವರು, ಅವರು ಹಾಗೆ ಕೇಳಿದ ದಿನ ನಾನು ಮಾಡಿಕೊಡ್ತೇನೆ. ಹಾಗೆ ಉಳಿದಿದ್ದಂತಹ ಪೇರಳೆ ಹಣ್ಣನ್ನು ಕಟ್ ಮಾಡಿ ಇವಾಗ ಚಿಲ್ಲಿ ಪೌಡ್ರು ಮತ್ತು ತುಪ್ಪ ಸಾಲ್ಟ್ ಹಾಕ್ಕೊಂಡು ನಾನು ತಿಂತಾ ಇದ್ದೇನೆ. ಸೊ ಇವತ್ತಿನ ವ್ಲಾಗ್ ಇಷ್ಟೇ ಸ್ನೇಹಿತರೆ. ಈ ವ್ಲಾಗ್ ನಿಮ್ಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ತೀರಾ ನೋಡ್ತಿದ್ದೀರಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಬಾಯ್, ನೆಕ್ಸ್ಟ್.